ಕಂದೀಲು ಚಿತ್ರಕ್ಕಾಗಿ ರಾಷ್ಟ್ರಪ್ರಶಸ್ತಿ ಪಡೆದ ಮಡಿಕೇರಿಯ ಕೊಟ್ಟುಕತ್ತಿರ ಯಶೋಧ ಪ್ರಕಾಶ್ ಅವರನ್ನು ಕೊಡಗು ಪತ್ರಕರ್ತರ ಸಂಘದ ವತಿಯಿಂದ ಆಯೋಜಿತ ಕಾರ್ಯಕ್ರಮದಲ್ಲಿ ಸಂಸದ ಯದುವೀರ್ ಒಡೆಯರ್ ಸನ್ಮಾನಿಸಿ ಗೌರವಿಸಿದರು. ನಗರದ ರೆಡ್ ಬ್ರಿಕ್ಸ್ ಇನ್ ಸತ್ಕಾರ ಸಭಾಂಗಣದಲ್ಲಿ ಆಯೋಜಿತ ಕೊಡಗು ಪತ್ರಕರ್ತರ ಸಂಘದ ವಿಷನ್ ಕೊಡಗು ಕಾರ್ಯಕ್ರಮದಲ್ಲಿ ಕಂದೀಲು ಕನ್ನಡ ಚಿತ್ರಕ್ಕಾಗಿ ಅತ್ಯುತ್ತಮ ಪ್ರಾದೇಶಿಕ ಕನ್ನಡ ಚಿತ್ರ ಎಂಬ ರಾಷ್ಟ್ರಪ್ರಶಸ್ತಿ ಪಡೆದ ನಿರ್ಮಾಪಕಿ, ಚಿತ್ರ ನಿರ್ದೇಶಕಿ ಯಶೋಧ ಪ್ರಕಾಶ್ ಅವರನ್ನು ಸಂಸದರಾದ ಯದುವೀರ್ ಒಡೆಯರ್ ಸನ್ಮಾನಿಸಿ ಗೌರವಿಸಿದರು. ಈ ಸಂದರ್ಭ ಮಾತನಾಡಿದ ಸಂಸದರು, ಕರ್ನಾಟಕದಲ್ಲಿ ರಾಷ್ಟ್ರ ಪ್ರಶಸ್ತಿ ಪಡೆದ ಮೂರನೇ ಮಹಿಳಾ ನಿರ್ದೇಶಕಿ ಎಂಬ ಹಿರಿಮೆಗೆ ಕಾರಣರಾದ ಯಶೋಧ ಪ್ರಕಾಶ್ ಅವರ ಚಿತ್ರರಂಗದ ಸಾಧನೆ ನಿಜಕ್ಕೂ ಶ್ಲಾಘನೀಯ ಎಂದರಲ್ಲದೆ, ರಾಷ್ಟ್ರಪ್ರಶಸ್ತಿ ಇವರಲ್ಲಿ ಮತ್ತಷ್ಟು ಉತ್ತಮ ಚಿತ್ರಗಳ ನಿರ್ಮಾಣ, ನಿರ್ದೇಶನಕ್ಕೆ ಸ್ಫೂರ್ತಿಯಾಗಲಿ ಅಂತ ಹಾರೈಸಿದರು.
ಯಶೋಧರ ಸುರೇಶ್ ಅವರು ಈ ಒಂದು ಚಲನಚಿತ್ರ ನ್ಯಾಷನಲ್ ಫಿಲ್ಮ್ ಅವಾರ್ಡಲ್ಲಿ ಈ ಒಂದು ಪ್ರಶಸ್ತಿ ಪಡೆದಿರ್ತಕ್ಕಂಥದ್ದು ಹೆಮ್ಮೆಯ ವಿಚಾರ. ಅವ್ರಿಗೂ ಕೂಡ ನಿಮ್ಮೆಲ್ಲರ ಪರವಾಗಿ ನಾನು ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ.
ರಾಷ್ಟ್ರಪ್ರಶಸ್ತಿ ಪಡೆದ ನಿರ್ಮಾಪಕಿ, ನಿರ್ದೇಶಕಿ ಕೊಟ್ಟುಕತ್ತಿರ ಯಶೋಧ ಪ್ರಕಾಶ್ ಮಾತನಾಡಿ, ನಿರೀಕ್ಷಿಸೇ ಇರದ ರಾಷ್ಟ್ರಪ್ರಶಸ್ತಿಯನ್ನ ಕಂದೀಲು ಚಿತ್ರಕ್ಕಾಗಿ ಪಡೆದಿದ್ದು ತನ್ನ ಪುಣ್ಯ. ತನ್ನ ಸಿನಿಮಾ ರಂಗದ ಹಾದಿಯಲ್ಲಿ ನೆರವು ನೀಡಿದ ಕೊಡಗಿನ ಹಿತೈಷಿಗಳಿಗೆ ಸದಾ ಅಭಾರಿ ಎಂದರಲ್ಲದೆ, ಕಂದೀಲು ಚಿತ್ರತಂಡದ ಪರಿಶ್ರಮವೇ ಈ ಪ್ರಶಸ್ತಿ ದೊರಕಲು ಕಾರಣವಾಗಿದ್ದರಿಂದ ಪ್ರಶಸ್ತಿಯನ್ನ ಚಿತ್ರತಂಡಕ್ಕೆ ಅರ್ಪಿಸುವುದಾಗಿ ಹೇಳಿದರು.
ಹೌದು, ನಿನ್ನೆ ಸಂಜೆ ನ್ಯಾಷನಲ್ ಅವಾರ್ಡ್ ಅನೌನ್ಸ್ ಆದಾಗ ಗೊತ್ತಾಗಿದ್ದು ನನಗೆ, ನನ್ನ ನಾನು ಡೈರೆಕ್ಷನ್ ಮಾಡಿರೋ ಕಂದೀಲು ಫಿಲ್ಮಿಗೆ ಕನ್ನಡದ ಬೆಸ್ಟ್ ಮೂವಿ ಅಂತ ಅವಾರ್ಡ್ ಬಂದಿದೆ ಅಂತ. ತುಂಬ ತುಂಬ ಖುಷಿ ಆಯಿತು ನನಗೆ. ನಿನ್ನೆಯಿಂದ ಅದೇ ಒಂದು ಇದರಲ್ಲೇ ಇದ್ದೀನಿ. ಇನ್ನು ತುಂಬ ಕಾಲ್ಸು, ತುಂಬ ಮೆಸೇಜಸ್ಸು ಎಲ್ಲ ಬರ್ತಾ ಇತ್ತು, ವಿಶಸ್ಗಳು ಬರ್ತಾ ಇತ್ತು, ತುಂಬ ಇತ್ತು. ಅಷ್ಟೊತ್ತಿಗೆ ನನಗೆ ಅನಿಲ್ ಸರ್ ಕೂಡ ಕಾಲ್ ಮಾಡಿದರು ಇವತ್ತಿನ ನಿಮ್ಮ ಪ್ರೋಗ್ರಾಮ್ಗೆ. ನಾನು ನಾರ್ಮಲ್ ಏನೋ ಅಂತ ಅಂದ್ಕೊಂಡು ಬಂದಿದ್ದೆ, ಇಲ್ಲಿ ಬಂದು ನೋಡಿದಾಗ ಎಲ್ಲ ದೊಡ್ಡ ದೊಡ್ಡವರೆಲ್ಲ ಇದ್ದೀರಾ, ಜೊತೆಗೆ ನಮ್ಮ ಅನಿಲ್ ಸರು ಇದ್ದಾರೆ, ಯದುವೀರ್ ಸರು ಇದ್ದಾರೆ. ನೋಡಿ ತುಂಬ ತುಂಬ ಎಕ್ಸೈಟ್ ಆಗಿದ್ದೀನಿ. ಆ್ಯಂಡ್ ಬಂದಿದ್ದ ನೆಕ್ಸ್ಟ್ ಡೇನೆ ನನಗೆ ಈ ಥರದ ಒಂದು ಹಾನರ್ ಸಿಕ್ಕಿದೆ, ನಂಗೆ ತುಂಬ ಖುಷಿಯಾಗಿದೆ. ಹೌದು, ರಾಷ್ಟ್ರಪತಿಯಿಂದ ಅವಾರ್ಡ್ ತಗೊಳ್ತಾ ಇದ್ದೀವಿ, ಅದು ಯಾವಾಗ ಅಂತ ಇವಾಗ ಹೇಳ್ತಾರೆ, ವಿತಿನ್ ಒನ್ ಆರ್ ಟೂ ಮಂತ್ಸ್ ಒಳಗಡೆ ಕೊಡ್ತಾರೆ. ಅದು ಕೂಡ ತುಂಬ ಖುಷಿ ವಿಚಾರ ಆ್ಯಕ್ಚುಲಿ. ಅಲ್ಲಿ ತನಕ ಹೋಗಿ ಅವ್ರ ಹತ್ರ ಇಸ್ಕೊಳ್ಳೋದು ಅಂದ್ರೆ ಖುಷಿ ವಿಚಾರ. ಅದಕ್ಕೆ ಮುಂಚೆ ಈ ಥರದ್ದು ಕೂಡ ನಮಗೆ ತುಂಬಾನೇ ಒಂದು ಮೋಟಿವೇಶನ್ ಆ್ಯಂಡ್ ನಾವು ಮಾಡಿರೋ ಕೆಲಸದ ಒಂದು ಸಾರ್ಥಕತೆಗೆ ಈ ಥರದ ಒಂದು ಸನ್ಮಾನಗಳು ಇವ್ರು ನಿಮ್ಗಳಿಂದೆಲ್ಲ ಸಿಕ್ಕಿದ್ರೆ ತುಂಬ ಖುಷಿ ಇರುತ್ತೆ. ಒಂದು ನಮಗೆ ಒಂದು ಮೋಟಿವೇಶನ್ ನೆಕ್ಸ್ಟ್ ಮಾಡೋದಕ್ಕೂ ಆಗಿರ್ಬೋದು, ಅಥವಾ ನೆಕ್ಸ್ಟ್ ಯಾರು ಮಾಡ್ತಾ ಇದ್ರು ಅವರು ಕೂಡ ಅಷ್ಟೇ, ಎಸ್ಪೆಷಲಿ ಲೇಡೀಸ್ ತುಂಬ ಕಮ್ಮಿ ಇದ್ದಾರೆ ಕನ್ನಡ ಇಂಡಸ್ಟ್ರಿಯಲ್ಲಿ, ಲೇಡಿ ಡೈರೆಕ್ಟರ್ಸೇ ಕಮ್ಮಿ ಇದ್ದಾರೆ. ಸೆವೆಂಟಿ ಫಸ್ಟ್ ಸೆವೆಂಟಿ ಎಪ್ಪತ್ತೊಂದನೇ ಫಿಲ್ಮ್ ಅವಾರ್ಡ್ ಅನೌನ್ಸ್ ಆಗಿರೋದು. ಇಲ್ಲಿ ತನಕ ಸಿಕ್ಕಿರೋದು ಇಬ್ಬರಿಗೆ, ಈಗ ನನಗೆ ಮೂರಕ್ಕೆ ಲೇಡಿ ಡೈರೆಕ್ಟರ್ಸ್. ಅಷ್ಟು ತನಕನೂ ಬಂದಿಲ್ಲ. ಎವ್ರಿ ಇಯರ್ ಮೂವೀಸ್ ಬರುತ್ತೆ, ಒಂದು ಮೂವಿ ಸೆಲೆಕ್ಷನ್ ಆಗೇ ಆಗುತ್ತೆ ನ್ಯಾಷನಲ್ ಅವಾರ್ಡ್, ಬಟ್ ಲೇಡೀಸ್ಗೆ ಬಂದಿರಲಿಲ್ಲ. ಲೇಡಿ ಡೈರೆಕ್ಟರ್ಸ್ ಕೂಡ ಕಮ್ಮಿ ಇತ್ತು. ಅದು ನನಗೂ ಬಂದಿದ್ದು ನಿಜವಾಗ ಅದೊಂಥರ ಖುಷಿ.
ಕೊಡಗಿಂದ ನಾನು ಫಸ್ಟ್ ಅಂತ ಹೇಳೋದು ಇನ್ನೂ ಖುಷಿ. ಹಾಗೆ ನಿಮ್ಮೆಲ್ಲರ ವಿಶಸ್ ನನ್ನ ಜೊತೆ ಹೀಗೆ ಇರಲಿ ಅಂತ ಕೇಳ್ಕೊತೀನಿ. Thank you. ನಿಮ್ಮೆಲ್ಲರ ಮುಂದೆ ಸನ್ಮಾನ ಮಾಡಿಸ್ಕೊಂಡಿದ್ದಕ್ಕೆ ತುಂಬ ಖುಷಿ ಇದೆ.
ಕೊಡಗು ಪತ್ರಕರ್ತರ ಸಂಘದ ಅಧ್ಯಕ್ಷ ಅನಿಲ್ ಹೆಚ್ ಟಿ ಮಾತನಾಡಿ, ಎರಡು ಸಾವಿರದ ಇಪ್ಪತ್ತ್ಮೂರನೇ ಸಾಲಿನ ಎಪ್ಪತ್ತೊಂದನೇ ರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿಗೆ ಕೊಡಗಿನ ನಿರ್ದೇಶಕಿಯ ಕಂದೀಲು ಚಿತ್ರ ಆಯ್ಕೆಗೊಂಡಿರುವುದು ಕೊಡಗಿನ ಕಲಾಪ್ರೇಮಿಗಳಿಗೆ ಹೆಮ್ಮೆ ತರುವ ವಿಚಾರವಾಗಿದೆ ಎಂದರು. ಸಮಾಜಮುಖಿಯಾಗಿ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡ್ತಾ ಇರುವ ಕೊಡಗು ಪತ್ರಕರ್ತರ ಸಂಘವು ಯಶೋಧ ಪ್ರಕಾಶ್ ಅವರ ಸಾಧನೆಯನ್ನ ಕೊಡಗಿನ ಜನತೆಯ ಪರವಾಗಿ ಅಭಿನಂದಿಸ್ತಾ ಇದೆ ಎಂದರು.
ನ್ಯಾಷನಲ್ ಫಿಲ್ಮ್ ಅವಾರ್ಡ್ ಅದು ಸಿಕ್ಕಿರುವಂಥದ್ದು ಕನ್ನಡದಲ್ಲಿ ಆ, ನಮ್ಮ ಹೆಮ್ಮೆಯ ಮಹಿಳಾ ನಿರ್ದೇಶಕಿ ಕೊಟ್ಟುಕತ್ತೀರ ಯಶೋಧಾ ಪ್ರಕಾಶ್ ಅವರಿಗೆ. ಅವರು ಇವತ್ತು ನಮ್ಮ ಜೊತೆಲಿ ನಮ್ಮ ಕಾರ್ಯಕ್ರಮಕ್ಕೆ ಆಹ್ವಾನಿಸಿದಾಗ ಅವರು ಬಂದಿದ್ದಾರೆ. ಕಂದೀಲು ಚಿತ್ರಕ್ಕಾಗಿ ಈ ಪ್ರಶಸ್ತಿ ಅವರಿಗೆ ಸಂದಿದೆ. ಇದು ಪ್ರಶಸ್ತಿ ಸಿಕ್ಕಿದ ನಂತರ ಅವರ ಮೊದಲ ಸಮಾರಂಭ. ನಮ್ಮೆಲ್ಲರ ಉಪಸ್ಥಿತಿಯಲ್ಲಿ ಅವರನ್ನ ಪ್ರೀತಿಪೂರ್ವಕವಾಗಿ ಸ್ವಾಗತಿಸ್ತಾ ಇದ್ದೇನೆ. ಹಾಗೆ ಕೊಡಗು ಪತ್ರಕರ್ತರ ಸಂಘದ.
ಕೊಡಗು ಪತ್ರಕರ್ತರ ಸಂಘದ ಪ್ರಧಾನ ಕಾರ್ಯದರ್ಶಿ ಸುರೇಶ್ ಬಿಳಿಗೇರಿ, ಹಿರಿಯ ಕಲಾವಿದ ಪತ್ರಕರ್ತ ಜಿ ಚಿದ್ವಿಲಾಸ್, ಕೊಟ್ಟುಕತ್ತೀರ ಪ್ರಕಾಶ್ ಪಾಲ್ಗೊಂಡಿದ್ದರು.